ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ರೋಜ್ಗಾರ್ ಯೋಜನೆಗೆ ಪ್ರಧಾನಿ ಚಾಲನೆ. ಬಿಹಾರದಲ್ಲಿ 75 ಲಕ್ಷ ಮಹಿಳೆಯರ ಖಾತೆಗೆ ತಲಾ 10,000 ರೂಪಾಯಿ ಜಮೆ. ಜಾತಿ ಗಣತಿ ಚುರುಕು, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಪ್ರಗತಿ ಕುರಿತು ಡಿಸಿಗಳ ಜತೆ ಸಿಎಂ ಸಭೆ, ಸಮೀಕ್ಷೆಗೆ ಎದುರಾಗಿದ್ದ ತಾಂತ್ರಿಕ ಸಮಸ್ಯೆ ನಿವಾರಣೆ ಸಿದ್ದರಾಮಯ್ಯ. ಭಾರೀ ಪ್ರವಾಹಕ್ಕೆ ಕಲಬುರಗಿ ತತ್ತರ, ಮಹಾರಾಷ್ಟ್ರ ಜಲಾಶಯದಿಂದ ಭೀಮಾ ನದಿಗೆ ನೀರು, ಭಾರೀ ಅವಾಂತರ. ಬುಧವಾರದಿಂದ ಎಡೆಬಿಡದೆ ಸುರಿಯುತ್ತಿರುವ ಮಳೆಗೆ ಜೀವನ ಅಸ್ತವ್ಯಸ್ತ. ಔಷಧಕ್ಕೆ ಸುಂಕ, ಷೇರು ಸೂಚ್ಯಂಕ ಕುಸಿತ. 6 ದಿನದ ವಹಿವಾಟಿನಲ್ಲಿ ಸೆನ್ಸೆಕ್ಸ್ 2,587, ನಿಫ್ಟಿ 768 ಅಂಶ ಇಳಿಕೆ. ಏಷ್ಯಾ ಕಪ್ ಕಾವೇರಿದ ಫೈನಲ್ ನಾಳೆ ಭಾರತ ಪಾಕ್ ನಡುವೆ ಫೈನಲ್ ಪಂದ್ಯ. ಪಂದ್ಯಾವಳಿಯಲ್ಲಿ ಮೂರನೇ ಬಾರಿ ಮುಖಾಮುಖಿ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಭಾರತದ ಸಮರವೀರ ಮಿಗ್-21ಕ್ಕೆ ಗೌರವದ ವಿದಾಯ. ಕೆಆರ್ಎಸ್ನಲ್ಲಿ ಪ್ರಥಮ ಬಾರಿಗೆ ಕಾವೇರಿ ಆರತಿ. ರಾಜ್ಯದಲ್ಲಿ ತಗ್ಗಿದ ತಾಯಿ ಶಿಶು ಮರಣ ಪ್ರಮಾಣ, ಆಸ್ಪತ್ರೆಗಳಲ್ಲಿ ಅಮ್ಮ ಮಗು ಆರೈಕೆಗೆ ಗುಣಮಟ್ಟದ ಸುಧಾರಣೆ. ಹಸಿರು ಪಟಾಕಿಗೆ ಷರತ್ತುಬದ್ಧ ಅನುಮತಿ, ಸಮತೋಲಿತ ವಿಧಾನ ಜಾರಿಗೆ ಕೇಂದ್ರಕ್ಕೆ ಸುಪ್ರೀಂಕೋರ್ಟ್ ಸೂಚನೆ. ಔಷಧೋದ್ಯಮಕ್ಕೆ ಟ್ರಂಪ್ ತೆರಿಗೆ ಬಿಸಿ, ಕಳೆದ ವರ್ಷ 31% ಔಷಧೋತ್ಪನ್ನ ಅಮೆರಿಕಕ್ಕೆ ರಫ್ತು.